ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸ್ಟೇಟ್ ಪಾಲಿಟಿಕ್ಸ್ ಏನು ಸರ್? ಮತ್ತೆ ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ ಹೇಳ್ತಾ ಇದ್ದಾರೆ Ballari ಗೆ.
ಈಗ ಅದೆಲ್ಲ ನಮ್ಮಂಥವ್ರಿಗೆ ಗೊತ್ತಾಗಲ್ಲ, ದೊಡ್ಡ ದೊಡ್ಡ ಲೀಡರ್ಗಳಿಗೆ, ಹೈಕಮಾಂಡ್ಗೆ ಅವ್ರಿಗೆ ಗೊತ್ತು.
ಆಯ್ತು. ಸರ್, ನಿನ್ನೆ ಚರ್ಚೆ ಆಯ್ತಂತೆ, Ballari ಗೆ ಈ ಸಲ ಅವಕಾಶ ಸಿಗ್ಬೋದು ಅಂತ.
ಇಲ್ಲ, Ballari ಅಂದ್ರೆ Ballari ಗೆ ನಮ್ಗೆ ಯಾವತ್ತು ನಮ್ಮ ಕಡೆಯಿಂದ ನಾಗೇಂದ್ರ ಅಣ್ಣಗೆ ಮಂತ್ರಿ ಮಾಡ್ಬೇಕನ್ನೋದು ನಮ್ಮ ಒತ್ತಾಯ ಇದೆ.
ಹಾಂ.
ಯಾವತ್ತು ಎಕ್ಸ್ಪಾನ್ಷನ್ ಆದ್ರೂ ಹೈಕಮಾಂಡ್ ಆದ್ರೂ ನಾವು ಏನಂತ ಹೇಳಿದ್ವಿ, ನಮ್ಮ ಅಣ್ಣವ್ರ ನಾಗೇಂದ್ರ ಅಣ್ಣವ್ರನ್ನ ಯಾರೋ ಬೇರೆಯವ್ರ ಕುತಂತ್ರಗಳಿಂದ ಅಣ್ಣವ್ರನ್ನ ಅವತ್ತು ಇಳಿಸಂಗಾಯ್ತು. ನಮ್ಮ ಅಣ್ಣವ್ರನ್ನ ಮಾಡ್ಲೇಬೇಕಂತೇಳಿ ನಾವೆಲ್ಲ ಹೈಕಮಾಂಡ್ ಆಗಿರ್ಬೋದು, ನಮ್ಮ ಸ್ಟೇಟ್ ಲೆವೆಲ್ ನಮ್ಮ ಸಿ ಮುಖ್ಯಮಂತ್ರಿಗಳಿಗೆ, ನಮ್ಮ ಡಿ ಕೆ ಸಾಹೇಬ್ರಿಗೆ ಎಲ್ಲರಿಗೂ ತಿಳಿಸಿದ್ವಿ.
ಹ್ಞೂ
ಮೊನ್ನೆ ಬಂದಾಗ ಕೂಡ ರಾಹುಲ್ ಗಾಂಧಿ ಸಾಹೇಬರು ಬಂದಾಗ ಮತ್ತೆ ಸುರ್ಜೇವಾಲಾ ಸಾಹೇಬರು ಬಂದಾಗ ನಮ್ಮ ಅಣ್ಣವ್ರಿಗೆ ಅವಕಾಶ ನೀವು ಮತ್ತೆ ಮಾಡ್ಕೊಡ್ಬೇಕು, ಯಾಕಂದ್ರೆ ನೀವು ಅವಕಾಶ ಅಣ್ಣವ್ರಿಗೆ ಮಾಡಿಕೊಟ್ರೆ ಜಿಲ್ಲೆಯಲ್ಲಿ ಇನ್ನಷ್ಟು ನಾವು ಅಭಿವೃದ್ಧಿ ಕೆಲಸಗಳು ಮಾಡೋಕ್ಕಾಗುತ್ತೆ.
ಹ್ಞೂ
ಈಗಿರೋ ಮಂತ್ರಿಗಳು ಮಾಡ್ತಿದ್ದಾರೆ, ಆದ್ರೆ ನಮ್ಮ ಅಣ್ಣವ್ರು ಬಂದ್ರೆ ಇನ್ನಷ್ಟು ನಾವು ಫಾಸ್ಟ್ ಆಗಿ ಮಾಡೋಕೆ ಅನುಕೂಲ ಆಗುತ್ತೆ.
ಹ್ಞೂ
ಯಾಕಂದ್ರೆ ಎರಡು ಜಿಲ್ಲೆ ಉಸ್ತುವಾರಿ ಅವರೇ ಇದ್ದಾರೆ, ಪಾಪ ಅವ್ರಿಗೂ ತೊಂದರೆ ಆಗುತ್ತೆ.
ಹ್ಞೂ
ಅಂದ್ರೆ ಜಮೀರ್ ಅಣ್ಣ ಕೂಡ ಇಲ್ಲ ನಾಗೇಂದ್ರ ಅವ್ರಿಗೆ ಮಾಡ್ಬೇಕು ಅಂತೇಳಿ ಅವರು ಒತ್ತಾಯ ಮಾಡ್ತಾರೆ.
ಸಿ ಎಂ ಬರೋದಿಲ್ಲ ನೆಕ್ಸ್ಟ್ ಮಂತ್. ಟವರ್ ಉದ್ಘಾಟನೆ ಸಿ ಎಂ ಬರ್ತಾನೆ ಸರ್ ಯಾವಾಗ?
ಹೌದು, ಟವರ್ ಉದ್ಘಾಟನೆ ಇನ್ನೊಂದು ಒಂದು ಒಂದೂವರೆ ತಿಂಗಳಲ್ಲಿ. ಯಾಕಂದ್ರೆ ಟವರ್ ಜೊತೆಗೆ ನಾನೊಂದು ಇನ್ನೂರ ಎಪ್ಪತ್ತು ಕೋಟಿದು ವಾಟರ್, ಹನ್ನೆರಡು ನೂರು ಕೋಟಿ ನಾವೇನು ತುಂಗಭದ್ರಾಯಿಂದ Ballari ಪೈಪ್ಲೈನ್ ಅಂತ ತರ್ತೀವಿ, ಅದು ಫಸ್ಟ್ ಫೇಸ್ ಅಲ್ಲಿ Ballari ಸಿಟಿಯಲ್ಲಿ ಸಪ್ಲೈ ಚೈನ್ಗೋಸ್ಕರ ಅಂದ್ರೆ ಓವರ್ ಹೆಡ್ thanks ಇವೆಲ್ಲ ಟೂ ಟೂ ಸೆವೆಂಟಿ ಕ್ರೋರ್ಸ್ ಅಲ್ಲಿ ಪ್ರತಿ ಮನೆ ಮನೆ ಕನೆಕ್ಷನ್ಸ್ ಇವೆಲ್ಲ ಟೂ ಸೆವೆಂಟಿ ಕ್ರೋರ್ಸ್ ಅಲ್ಲಿ ಒಂದು ಟೆಂಡರ್ ಆಗ್ತಿದೆ.
ಹಾಂ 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 ಹಾಂ
ಆ ಟೆಂಡರ್ ಪ್ರೊಸೆಸ್ ಪ್ರೊಸೆಸ್ಗೆ ಇನ್ನೊಂದು ತಿಂಗಳಾಗುತ್ತೆ.
ಹಾಂ
ಅದಾಗಿದ ತಕ್ಷಣ ಟವರ್ ಓಪನಿಂಗು ಮತ್ತೆ ಆ ಭೂಮಿ ಪೂಜೆ ಎರಡು ಸಿ ಎಂ ಅವ್ರ ಕೈಯಿಂದ ಮಾಡಿಸ್ತಾರೆ.
ಎಸ್.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.